ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7 ಗಂಟೆ ಆಲಕ್ಕೆ ಬಂತ್ರಿ. ಎಲ್ಲ ಕೆಲಸ ಆಗ್ಯದ್ರಿ ನೋಡ್ರಿ. ಎಲ್ಲ ಕಸ ಭಾಂಡೆ ಎಲ್ಲ ಆಗ್ಯದ್ರಿ. ಈಗಂತ್ರ ರಂಗೋಲಿ ಹಾಕ್ಬೇಕು. ಮತ್ತು ಸಮೃದ್ಧಿ ಇಲ್ಲೇ ಇದ್ರಾಗ ಕೂತಾಡ್ರಿ, ಕ್ಯಾನ್ಯಾಗ ಕೂತಾಡ್ ನೋಡ್ರಿ ಇಲ್ಲಿ ನಮ್ಮ ಸಮೃದ್ಧಿ ಅಂತ. ಈಗ ನೋಡ್ರಿ ನೀರು ಚಾಲು ಮಾಡಿದೇವ್ರಿ. 4 ಕನ್ನ ಲೈಟ್ ಬಂದವ್ರಿ. ಅದಕ್ಕೆ ಈಗ ಸಿಂಟ್ಯಾಕ್ಸ್ ನೀರು ಹಾಕ್ಲಿಕತ್ತಿದೇವ್ರಿ. ಎಲ್ಲಿಗೆ ಗುಲಾಬ್ ಜಾಮ್ ತಿನ್ಸ್ಕೊಂಬ ಅಂತವನಿಗೆ ಇಟ್ಟು ಮುಂಜಾನೆ ಮುಡಲ್ದಾಗ. ಎಲ್ಲಿವು ಪಾರ್ಟಿ ಬಲಿನು ಈಗ ಪಾರ್ಟಿಗೆ ಹೋತ್ರೇನು? ಮತ್ತು ನೀರು ತುಂಬುತು ಬಂದ್ ಮಾಡಲಿ. ನಮ್ಮ ಸಮೃದ್ಧಿ ಕ್ಯಾನ್ಯಾಗ ಕೂತಾಳ. ಸಮೃದ್ಧಿ ಹಾಯ್ ಹಾಯ್ ಮಾಡು. ಹಾಯ್. ಪಾಟಿಗೆ ಈಗ ಇಟ್ಟು ಮುಂಜಾನೆ ಹೋಗ್ಬಾರ್ದು, ಮತ್ತೆ ಹೋಗತಿ. ಕ್ಯಾನ್ಯಾಗ ಕುಂದ್ರಸ್ಬಿಟ್ಟಿನ್ರಿ, ಅಕ್ಕಿ ಕುಂದಿರ್ತಾಳ ಅಂತ ಹೇಳಿ. ಈಗ ನೋಡ್ರಿ ಟೈಮ್ 7 ಆಗ್ಯದ. ಸೂರ್ಯ ಮುತ್ತೆ ನೋಡ್ರಿ ಎಲ್ಲಿ ಬಂದಾನ 7 ಗಂಟೆಕ. ಈಗ ಚಂದ ಕಾಣ್ಸಕತ್ತ ನೋಡ್ರಿ. ಮೊನ್ನೆ 6:30ಗೆ ನೋಡಿದ್ರ ಇನ್ನ ಗಿಡದಾಗ ಇದ್ನಲ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತನ್ರಿ. ಈಗ ಒಂದು ಸ್ವಲ್ಪ ಕೆಂಪ ಒಂದು ಸ್ವಲ್ಪ ಯೆಲ್ಲೋ ಕಲರ ಕಾಣಿಸ್ಲಿಕತ್ತ ನೋಡ್ರಿ. ಎಷ್ಟು ಚಂದ ಅತ್ನಾಗಿ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ಕತ್ತನ್ರಿ ಸೂರ್ಯ ಮುತ್ಯ. ಮಂಜಂತ್ರ ಭಾಳ ಬಿದ್ದ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಮಂಜು ಎಷ್ಟು ಬಿದ್ದದ ಅಂತೇಳಿ. ಮಂಜು ಬೊಕ್ಕಳು ಬಿದ್ದ್ರಿ. ನಾ ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ್ರಿ, ಯಾಕಂದ್ರೆ ಟೈಮ್ 7 ಗಂಟೆಗೆ ಅದಲ್ರಿ. ಮುಂಜಾನೆ ನಾನು ಎದ್ದಾಗಂತೂ ಭಾಳ ಅಂದ್ರೆ ಭಾಳ ಮಂಜಿತ್ತು ರೀ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ ನೋಡ್ರಿ ಮಂಜು. ಈಗ ನೋಡ್ರಿ ರಂಗೋಲಿ ಹಾಕ್ಲಿಕತ್ತೀನಿ ರೀ ನಾನು. ನಾನು ಮೊದಲೆಲ್ಲ ಇಲ್ಲೇ ಹಾಕ್ತಿದ್ರಿ ರಂಗೋಲಿ ಕಿಲಿ. ಅಲ್ಲೆಲ್ಲ ಸ್ವಲ್ಪ ಭಾಳ ಕಲ್ತಿಲ್ಲೇವ್ರಿ. ಇಲ್ಲಿ ಹಾಕ್ತಿದ್ರಿ. ಇಲ್ಲಿ ಸ್ವಲ್ಪ ಸಾಪ್ ಅದ ಜಾಗ, ಹಾಕ್ಲಕ್ಕ ಚಂದ ಬರ್ತದ್ರಿ. ಅಂಗಳ ಕಸ ಅದೆಲ್ಲ ಹುಡುಗಿ ಬಿಟ್ಟಿನ್ರಿ.
ಏಯ್ ಸಮೃದ್ಧಿ,
ಏನ್ ಮಾಡತ್ತಾಳ?
ಈಗ ಹೇಳಕತ್ತಾಳ ನೋಡಂಗ. ಈಗ ಏ ಸಮೃದ್ಧಿ, ಏಯ್ ಅಕ್ಕ ನೋಡಕ.
ರಂಗೋಲಿ ಹಾಕ್ತೀರಿ ಮಗ? ರಂಗೋಲಿ.
ಆ ಕಡೆ ಆತಾತ ನೋಡ್ದ ನೋಡಿ ಹೇಳೈತಕಿ. ಕಾಂತ ಕಾಂತ ಮಗ.
ನಂಗೆ ಕಂಡಲ್ಲ ಬಾ. ಯಾಕೆ ಏನಾಗ್ಯದ?
ಸುಮ್ಮನೆ ಕಲರ ಅಲ್ಲಿ ಇಲ್ಲಿ ಚೆಲ್ಲಕತ್ತವ್ರಿ ಇವ. ಡಬ್ಬಿಗೆ ಹಾಕಿಡ್ಬೇಕಂದ್ರ ಸಣ್ಣ ಡಬ್ಬಿನೂ ಸಿಕ್ಕಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಇಟ್ಟು ಹಾಕ್ಬಿಡ್ತೀನಿ ರೀ. ಅವಪ್ಪ ನಿಂಗೆ ಚೆಲ್ಲಕ್ ನಮ್ಮ ಸಮ್ಮು ಕೈ ಸಿಕ್ಕು ಅಂದ್ರೆ ಒಯ್ದು ಚೆಲ್ಲಿ ಬಿಡ್ತಾನ್ರಿ. ಸುಮ್ಮ ಅದ್ರ ಬದ್ಲಿ ಒಂದು ಸ್ವಲ್ಪ ಹಾಕಿರಿ ಬಿಡ್ತೀನಿ ರೀ. ಸಮೃದ್ಧಿ, ನಮ್ಮ ಸಮೃದ್ಧಿ ಬಾಕಲ್ಯಾಗ ಆಟ ಆಡಕತ್ತಾಳ್ರಿ. ಕಲರ ಕಾಂಬಿನೇಷನ್ ಅಂತೂ ಸರಿಯಾಗಿಲ್ರಿ ಇವ. ಯಾಕಂದ್ರೆ ನೋಡ್ರಿ ಇವ ಕಲರ್ ಒಪ್ಪಲೇ ಆಗೈತಿ ರಂಗೋಲಿ ಡಿಸೈನ್ಕ. ಈಗ ಇವೇ ಇದ್ದು ರೀ, ಅವೆಲ್ಲ ಖಾಲಿ ಆಗ್ಯಾವ. ಅದಕ್ಕೆ ಸುಮ್ಮನೆ ಅಲ್ಲಿ ಛಲ ಬದ್ಲಿ ಹಾಕೋದು ಹಾಕ್ಲಿಕತ್ತೀನಿ ರೀ. ನೋಡ್ರಿಪ್ಪ, ಕಂಪ್ಲೀಟ್ ಐತ್ರಿ ರಂಗೋಲಿ ಕಲರ್ ಹಾಕದ. ಇದ್ರೊಳಗೆ ಒಂದು ಸ್ವಲ್ಪ ಕುಂಕುಮ ಮತ್ತು ಅರ್ಶಿಣ ತಂದು ಹಾಕ್ತೀನಿ ರೀ, ಭಂಡಾರ ತಂದು ಹಾಕ್ತೀನಿ ರೀ. ಈಗ ಪೂರ್ತಿ ಕಂಪ್ಲೀಟ್ ಆಗ್ತದೆ ರೀ. ಈಗ ನೋಡ್ರಿ ಒಂದು ಸ್ವಲ್ಪ ಕುಂಕುಮ ಹಾಕ್ತೀನಿ ರೀ. ಇದು ಒಂದು ಸ್ವಲ್ಪ ಕುಂಕುಮ ಹಾಕಿದೆ ಅಂತಂದ್ರೆ ನಾವೆಷ್ಟು ಕಲರ್ ಹಾಕಿದ್ರಿ ಈ ಕುಂಕುಮದಂಗೆ ಕಾಣಿಸಲ್ರಿ, ಅಷ್ಟು ಚಂದ ಕಾಣಿಸ್ತದೆ ಇದು ಕುಂಕುಮ ಹಾಕೋದ್ರಲ್ಲಿಂದ. ಅದಕ್ಕೆ ನಾನು ಒಂದು ಸ್ವಲ್ಪ ಕುಂಕುಮ ಹಾಕೀನಿ ರೀ. ನೋಡ್ರಿ ಇವತ್ತಿನ ರಂಗೋಲಿ ಸಿಂಪಲ್ ರಂಗೋಲಿ ಮುಗಿದ್ವಿ ನೋಡ್ರಿ. ನೋಡ್ರಿ ರಂಗೋಲಿದೆಲ್ಲ ಹಾಕದೈತ್ರಿ. ಈಗ ಜಳಕ ಮಾಡ್ಬೇಕ್ರಿ. ಅದಕ್ಕಿಂತ ಮೊದಲ ಒಂದು ಸ್ವಲ್ಪ ಅಕ್ಕಿ ನೆನೆ ಹಾಕ್ಲತ್ತೀನಿ ರೀ. ನಾಳೆಗೆ ಒಂದು ಸ್ವಲ್ಪ ಸ್ಪೆಷಲ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದಕ್ಕೆ ಅಕ್ಕಿ ನೆನೆಕೇನ್ರಿ ಈಗ ತೊಳೆತೀನಿ ರೀ. ಅವಕ್ಕೆ ಒಂದು ಸ್ವಲ್ಪ ಅಲ್ಲೇ ನಳಕ ಹೋಗಿ ತೊಳ್ಕೊಂಬರ್ತೀನಿ ರೀ. ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆ ಹಾಕ್ಲತ್ತೀನಿ ರೀ. ಈಗ ನೋಡ್ರಿ ನಾನು ಮಜ್ಜಿಗೆ ಮಾಡಕತ್ತೀನಿ ರೀ. ಗ್ರೈಂಡರ್ ಮಿಷಿನ್ ಇದು ಮಷಿನ್ ತರ್ಸಿನಲ್ರಿ, ಇದರ್ಲಿಂತ ಮಜ್ಜಿಗೆ ಮಾಡಕತ್ತೀನಿ ನೋಡ್ರಿ. ನಾನೀಗ ಬೆಣ್ಣೆ ತೆಗಿಲಿಕತ್ತೀನಿ ರೀ ಮಜ್ಜಿಗೆ ಮಾಡಿ. ನಮ್ಮ ಸಮ್ಮ ಹಿಡ್ದನ್ರಿ ಇವತ್ತು ವಿಡಿಯೋ, ನಮ್ಮ ಮಮ್ಮಿ ನಾ ಹಿಡಿತೀನಿ ಅಂತ ಹೇಳಿ ಕೈ ನಾನು ಮಜ್ಜಿಗೆ ಮಾಡಕತ್ತೀನಿ. ಭಾಳ ಚಂದ ಬೆಣ್ಣೆ ಬೀಳ್ತದ್ರಿ ಇದ್ರಲಿಂತ, ಏನ್ ಕಷ್ಟನೇ ಇಲ್ಲ ನೋಡ್ರಿ.
ಅಪ್ಪ ಬನ್ನಿ ಬಿದ್ದದಿಲ್ಲ ಮಮ್ಮಿ, ಬನ್ನಿ ಬಿದ್ದದ.
ಹಾ, ಬೆಣ್ಣೆ ಬೀಳ್ತದಪ್ಪು. ನನ್ನ ಮಗನ ಕೈ ಬಂದ್ ನೋಡ್ರಿ. ಈಗ ನಾನು ವಿಡಿಯೋ ಮಾಡ್ಲತ್ರ ಫೋನ್ ಹಿಡಿದ ವಿಡಿಯೋ ಮಾಡಕತ್ತಾನ.
ನೋಡ್ರಿ, ಭಾಳ ಈಸಿಯಾಗಿ ಬೆಣ್ಣೆ ಬಿದ್ದುಬಿಡ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೊಂದು ಸರಿ ತಿರುದಂತಂದ್ರೆ ಬೆಣ್ಣೆ ಕಡಕೆ ಆಗ್ಬಿಡ್ತದೆ ನೋಡ್ರಿ. ಇಲ್ಲಿ ಕಾಣಿಸ್ತಿರ್ಬೋದ್ರಿ ಇದೆಲ್ಲ ನೋಡ್ರಿ, ಇದು ಬೆಣ್ಣೀರ್ ಇದು. ಸಾಕು ಸಾಕು, ಮಸ್ತ್ ಹಿಡ್ದಪ್ಪ ಫೋನ್. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲ ಆಗ್ಯದ, ಚಾ ಬಿ ಆಗ್ಯದ್ರಿ. ಈಗ ಟೊಮೆಟೊ ಹಣ್ಣು ಬೇಕು ಇವ್ರಿ ಒಂದೆರಡ. ಅದಕ್ಕೆ ಈಗ ಹೊಲ್ದಾಗ ನಡೆದಿವ್ರಿ. ಸಮೃದ್ಧಿಗೆ ಕರ್ಕೊಂಡು ಸಮ್ಮಗ್ ಕರ್ಕೊಂಡು ಟೊಮೆಟೊ ಹಣ್ಣು ತೊಗೊಂಬರ್ತಾರೆ ಒಂದು ನಾಲ್ಕು. ಹಾಂ ಬಾ ಅಲ್ಲಿ ಬಾ ನಡಿ. ಈಗ ಹೊಲ್ದಾಗ ಹೋಗಿ ಒಂದೆರಡು ಟೊಮೆಟೊ ಹಣ್ಣು ಕಡ್ಕೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ ಒಂದೆರಡು ಟೊಮೆಟೊ ಕಡ್ಕೊಳಕ್ ಬಂದಿದ್ದೆವು ಹೊಲ್ದಾಗ. ತಗೋ ಹಿಡಿ ಇಟ್ಟೆ ಈ ಕಡೆ ಹಿಡಿ, ಈ ಕಡೆ ನೋಡ್ರಿ. ಸಮ್ಮುಗ ಸಾಲಿಗೆ ಟಿಫನ್ ಇವತ್ತ ಶಾವ್ಗೆ ಉಪ್ಪಿಟ್ಟು ಮಾಡಕತ್ತೀನಿ ರೀ. ದಬಾಸ್ ಶೇಂಗಾ ಕಾಳು ನೋಡ್ರಿ, ದಬಾಸ್ ಹಾಕಿನ್ರಿ. ಶೇಂಗಾ ಬೀಜ ಹಾಕಿ ಶಾವ್ಗೆ ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ ಅವನಿಗೆ. ಇವತ್ತು ಶಾವ್ಗೆ ಉಪ್ಪಿಟ್ಟು ಬೇಡದನ್ರಿ, ಅದಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡೀನಿ. ಈಗ ನೋಡ್ರಿ ಸಮೃದ್ಧಿ ಅಂತ ಮಾಡ್ಕೊಂಡು ನೋಡ್ರಿ, ಸಮ್ಮುನು ಸಾಲಿಗೆ ರೆಡಿ ಮಾಡೀನಿ. ಅವನಿಗೆ ಬಿಟ್ಟು ಬರ್ಬೇಕ್ರಿ ಈಗ. ವ್ಯಾನ್ ಬರ್ತಾರೆ ಇನ್ನೇನ ಬಿಟ್ಟು ಬರಬೇಕು. ಸಮ್ಮು ಹಾಯ್ ಹಾಯ್ ಮಾಡು. ರೆಡಿ ಆಗಿರಿ ನೋಡ್ರಿ. ಇಲ್ಲಿ ನಮ್ಮ ಸಮ್ಮು ಹೆಂಗೆ ಕಾಣಕತ್ತಂತ. ಮೋತಿ ಮ್ಯಾಗ ತಪ್ಪು ಜರ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು. ಹಾಂ ಕುಕಮ ಹಚ್ಕೊಂಡಿದಿ ಕೈಗೆ ಏಕ? ಇಲ್ಲಿ ನೋಡ್ರಿ ಬಿದ್ದ ಪೂರ್ತಿ ಮೋತಿ ಎಲ್ಲ ಹೊಡ್ಕೊಂಡ್ಬಿಟ್ಟ ನಮ್ಮ ಸಮೂ ಅಂತರ. ಇಲ್ಲಿ ನೋಡ್ರಿ ಬಿದ್ದನ್ರಿ, ಬಿದ್ದ ಕಚ್ಬಿಟ್ಟದ ಇಲ್ಲಿ ಹಲ್ ಕಚ್ಚವ ಹಾಗೆ ಇಲ್ಲಪ್ಪು. ಸ್ವಲ್ಪ ಈಗ ಈಗ ಕಿಲಾಡು ಗುಡ್ ಮಾರ್ನಿಂಗ್ ಅನು. ಅದನ್ನ ಒರೆಸ್ತೀನಿ ಅಂತೇಳಿ ವರ್ಸ್ ಕೈಲಿ ಹೋತದ ಕುಕ್ಕಮದ ಹೋಗಲ್ಲ, ಅದೇನು ಮಾಡಲ್ಲ. ಒರೆಸಿನಿ ಹೋಗಲ್ಲದ ಹಂಗ ತೊಯ್ದಿದ್ದದ ಅದು. ತೊಯ್ದಿದ್ದ ಹೋಗಲ್ಲ. ನೀವು ಗುಡ್ ಮಾರ್ನಿಂಗ್ ಹೇಳ ಎಲ್ಲರಿಗೂ, ನಾ ಒರೆಸ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರೂ ಹೆಂಗಿದ್ದೀರಿ? ಅನು ಪಟ್ನಿ ಎಲ್ಲರೂ ಹೆಂಗಿದ್ದೀರಿ ಅನು ಜಗ್ಗಿ ಹೇಳ್ಬೇಕು. ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವ್ರಿ. ನಾ ಈಗ ಸಾಲಿಗೆ ಹೋಗಿ ಬರ್ತೀನಿ ರೀ. ಜಗ್ಗಿ ಹೇಳ್ಬೇಕಪ್ಪ, ಆಟ್ ಸಾವಕಾಶ ಹೇಳಿದ್ರೆ ಯಾರಿಗೆ ಕೇಳ್ಬೇಕು. ಸಮು ಜಗ್ಗಿ ಹೇಳು. ಸಾಲಿಗೆ ಹೋಗಿ ಬರ್ರಿ. ನಿಮ್ಮ ಉಳ್ಳಕ್ಕೆ ಏನು ಮಾಡ್ಯದ್ರಿ ಇವತ್ತು ಟಿಫನ್ಕ? ಏನು ಮಾಡಿನಪ್ಪು? ಬಿಡು ಹೋಗಿ ಹೇಳಲಾಗಿದ್ನಿ. ಶಾವ್ಗೆ ಉಪ್ಪಿಟ್ಟು ಮಾಡೀನಿಲ್ಲಪ್ಪ. ಸಮು ಹೋದ್ ನೋಡ್ರಿ, ಈಗ ವ್ಯಾನ ಹೋಯ್ತ್ರಿ ನೋಡ್ರಿ. ಹೋದ್ ನೋಡ್ರಿ ಸಮು ಕಳಿಸಿ ಮನೆಗೆ ಹೊಂಟೀನ್ರಿ. ಈಗ ಹೋಗಿ ಉಸುಳಿ ಮಾಡ್ಬೇಕ್ರಿ. ಉಸುಳಿ ತೊಗೊಂಬಂದಾರ್ರಿ ಯಜಮಾನ್ರಿ ನೀನಿ. ಉಸುಳಿ ಮಾಡ್ತೀನಿ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ ಅದ್ರ ಜೊತೆ. ಸಮು ಹೋಗತಕ ನನಗೆ ಅಡ್ಗೆ ಮಾಡೋದಾಗಲ್ಲ ರೀ, ಯಾಕಂದ್ರೆ ಅವ್ನಿಗೆ ರೆಡಿ ಮಾಡೋದು, ಅವನಿಗೆ ಊಟಕ್ಕೆ ಟಿಫನ್ ಮಾಡೋದು ಅದೇ ಆಗ್ತದ. ಹೋದ್ಮೇಲೆನ ನಾನು ಅಡ್ಗೆ ಮಾಡೋದ್ರಿ. ಅದಕ್ಕೀಗ ಅಡ್ಗೆ ಮಾಡ್ಬೇಕ್ರಿ ನಾ ಹೋಗಿ. ಅವುಗ ಜಿಗಿಯಾಕ ಇಡು ಅಂತ ಹೇಳೇನ್ರಿ, ಯಾಕಂದ್ರೆ ಸಮೃದ್ಧಿ ಮಕ್ಕೊಂಡಾಳಲ್ರಿ. ಅದಕ್ಕೀಗ ಅವ್ವ ಜಿಗಿಯಾಕ ಇಡ್ತೀನಿ ಅಂತಂದಾರ್ರಿ. ಅವ್ವ ಜಿಗಿಯಾಕ ಇಟ್ರ ಅಂತಂದ್ರೆ ಮೊದ್ಲ ಪಲ್ಯ ಮಾಡಿನೇ ಆಮೇಲೆ ರೊಟ್ಟಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಕನಕಾಂಬ್ರಿ ಹೂವು ನೋಡ್ರಿ ಎಷ್ಟು ಚಂದ ಅಳ್ಳ್ಯಾವ್ರಿ. ನಾನು ಎಷ್ಟು ದಿವಸ ಐತ್ರಿ ನೋಡೇ ಇರಲಿಲ್ಲ, ಆದ್ರೆ ಇವತ್ತು ನೋಡ್ರಿ ಇವತ್ತು ನೋಡಕತ್ತೀನಿ, ಚಂದ ಆಗ್ಯಾವ್ರಿ. ಒಂದೇ ಗಿಡ ಅದ ರೀ ಇದು. ಏನ ಸ್ವಲ್ಪ ಬೀಜ ಅದು ಬಿದ್ದು ಅಂದ್ರೆ ಚಂದ ಆದ್ರೆ ಪಾಡದ ರೀ. ಇದು ಒಂದು ಹತ್ತಿ ಅದ ನೋಡ್ರಿ ಕನಕಾಂಬ್ರಿ ಹೂವಿನ ಗಿಡ. ಹುಲ್ಲು ಬೊಕ್ಕಳಾಗ್ಯದ್ರಿ. ಮಧ್ಯಾಹ್ನ ಕಡೆ ಬಂದು ಇದೆಲ್ಲ ಹುಲ್ಲು ತೆಗಿತೀನಿ ರೀ. ಗಿಡ ಅಂತೂ ಚಂದ ದೊಡ್ಡದಾಗ್ಯದ್ರಿ. ಹೂವು ನೋಡ್ರಿ ಎಷ್ಟು ಚಂದ ಬಿಟ್ಟಾವ ಕನಕಾಂಬ್ರಿ ಹೂವು. ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ ರೀ. ಈಗ ಇದಕ್ಕೆ ನಾನು ಎಣ್ಣೆ ಹಾಕೋತೀನಿ ರೀ. ಉಸುಳಿ ಪಾಣೆ ಹೊಡ್ಲತ್ತೀನಿ ರೀ ಇವತ್ತು. ಇದಕ್ಕೊಂದು ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನಿ ರೀ. ಈಗ ಇದಕ್ಕೆ ಸಾಸ್ಬಿ ಹಾಕ್ಕೊಂತೀನಿ ರೀ ಒಂದು ಸ್ವಲ್ಪ. ಸಾಸ್ಬಿ ಮತ್ತು ಜೀರಿಗೆ ಎರಡು ಮಿಕ್ಸ್ ಅವ ರೀ. ಒಂದು ಅರ್ಧ ಚಮಚ ಆಗೋಷ್ಟು ಹಾಕೊಂಡಿನಿ ರೀ. ಮೆಣ್ಸಿನ್ಕಾಯಿ ಅಂತೂ ಎಷ್ಟು ಖಾರ ಅವ ರೀ ಇವ, ಭಾಳ ಅಂದ್ರೆ ಭಾಳ ಖಾರ ಅವ ರೀ. ಹಂಗಾಗಿ ಒಂದು ಎಡ್ಡೆ ಕೊಯ್ದಾಡ್ರಿ ನಮ್ಮವ್ವ ಮೆಣ್ಸಿನ್ಕಾಯಿ. ಈಗ ಸಾಸ್ಬಿ ಚಟಪಟ ಅಂತ ಸಿಡಿಬೇಕ್ರಿ ಈಗ ಎಣ್ಣೆ ಒಳಗೆ. ಈಗ ನೋಡ್ರಿ ಸಾಸ್ಬಿ ಅಂತೂ ಚಟಪಟ ಸಿಡಿಗತ್ತಾವ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಹಾಕೋತೀನಿ ರೀ ಒಮ್ಮೆಗೆ. ಈಗ ಒಂದು ಸ್ವಲ್ಪ ತಿರುವಂಬ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗಲಿ, ಮ್ಯಾಲ ಮುಚ್ಬಿಡಮ್ರಿ. ಒಂದಿಷ್ಟ ಟೊಮೆಟೊ ಹಣ್ಣು ಕಟ್ ಮಾಡ್ತಾರೆ, ಟೊಮೆಟೊ ಹಾಕೋತೀನಿ ರೀ. ಟೊಮೆಟೊ ಹಣ್ಣು ಜಾಸ್ತಿ ಹಾಕ್ಬೇಡ್ರಿ ನೀವು, ಎರಡು ಹಾಕಿರೇನು ದೊಡ್ಡ ಸ್ವಲ್ಪ ಕರ್ಬೇವು ರೀ, ಒಂದು ಸ್ವಲ್ಪ ಹಸಿ ಕೊತ್ತಂಬರಿ. ಈಗ ಟೊಮೆಟೊ ಹಣ್ಣ ಫ್ರೈ ಅಲ್ರಿ. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಂದು ಸ್ವಲ್ಪ ಗರಂ ಮಸಾಲ ರೀ, ಒಂದು ಅರ್ಧ ಚಮಚ. ಈಗ ನೋಡ್ರಿ ಉಸುಳಿ ರೀ ಇವು ಎಲ್ಲ ದಿನಸುನು ಕಾಳು ಅವ ರೀ ಇದ್ರಾಗ. ಅಲಸಂದಿ, ಮೆಟಗಿ, ಹುಲ್ಲುಲ್ಲಿ, ಬಟಾಣಿ, ಕಡ್ಲಿಕಾಳ, ಹೆಸರು ಕಾಳ ಅಷ್ಟು ಮಿಕ್ಸ್ ಅವ ರೀ. ಮಿಕ್ಸ್ ಉಸುಳಿ ರೀ ಇವ. ಇವು ಮಾರ್ಕೆಟ್ ಒಳಗಿನ ತೊಗೊಂಬಂದಾರ ಯಜಮಾನ್ರು, ಅದಕ್ಕೆ ತೊಳೆದೀನಿ ರೀ. ಇನ್ನೊಂದು ಸ್ವಲ್ಪ ಇಲ್ಲಿ ನೀರು ಅವ ರೀ ಅವು ತೊಳೆದಿವ. ಅದಕ್ಕೆ ಹಿಂಗೆ ಇಲ್ಲಿ ಪಾಟ್ ಮುಟ್ಟತಾನ.
ಈಗ ಈ ಉಸುಳಿ ಹಾಕಿ ತಿರುಗಕತ್ತೀನಿ ನೋಡ್ರಿ. ಈಗ ಇದಕ್ಕೆ ನೀರು ಹಾಕೊಂಡು ಕುದಿಲಕ್ಕ ಎದ್ದೊಳಕಿ ಕುದಿಲಕ್ಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಬೇಕ್ರಿ. ಯಾಕಂದ್ರೆ ಹಸಿ ಕವ ರೀ ಅವು, ನೆನೆ ಇಡ್ತಾರ್ರಿ. ನೆನೆ ಇಟ್ಟು ನಾಟಿಗೆ ಮೊಳಕೆ ಬಂದಿ ಕಾಡ್ರಿ ನಾವು ನಾಟಿಗೆ ಅಂತೇವ್ರಿ ಇವಕ್ಕೆ. ಇಷ್ಟು ನೀರು ಹಾಕಿ ನೋಡ್ರಿ ಇದಕ್ಕೆ. ಈಗ ಕುದ್ ಕುದ್ ಕುದ ಇವೆಲ್ಲ ನೀರು ಬತ್ತಾವ್ರಿ. ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ ಕುದಿ. ಈಗ ನೋಡ್ರಿ ರೊಟ್ಟಿ ಮಾಡೋದೈತ್ರಿ. ಈಗ ಸದಾ ಊಟ ಮಾಡ್ಬೇಕ್ರಿ. ಸಮೃದ್ಧಿಗೆ ನೀರು ಹಾಕಿ ಮಕ್ಕೋಸ್ತ್ರಿ. ರೊಟ್ಟಿ ಮಾಡಿ ನೀರು ಹಾಕ್ದೇವ್ರಿ. ಅವ್ವ ನಾನು ನೀರು ಹಾಕ್ದೇವು, ಆಕಿ ಮಕ್ಕೊಂಡಾಳ. ಅವ್ವ ಅಂತ ದೇವ್ರ ಪೂಜೆ ಮಾಡಕ್ಕೆ ಹೋಗ್ಯಾಳ್ರಿ. ನಾನು ಅಂತ ಊಟ ಮಾಡ್ತೀನಿ. ಅವಾಗ ದೇವ್ರ ಪೂಜೆ ಮಾಡಿ ಬರ್ತಕ್ಕ ಲೇಟ್ ಆತು ಉಣುವಲ್ಲತ್ತಾಳ್ರಿ. ಅದಕ್ಕೀಗ ನಾನು ಊಟ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಉಸುಳಿ ಮೊಸರ ಬಿಸಿ ಬಿಸಿ ಜೋಳದ ರೊಟ್ಟಿ ಊಟ ಮಾಡಮಂತ್ರಿ. ಯಜಮಾನ್ರು ಭೀ ಊಟ ಮಾಡಿ ಹೋದ್ರಿ, ಅವರು ಹೊಲಕ್ಕೆ ಹೋಗ್ಯಾರ್ರಿ ಅವರು ಊಟ ಮಾಡ್ಕೊಂಡು. ಈಗ ನಾವು ಊಟ ಮಾಡ್ಬೇಕ್ರಿ. ಅವ್ವ ಅಂತ ಲೇಟ್ ಮಾಡಿ ಊಟ ಮಾಡ್ತಾಳ್ರಿ. ನಾನಂತೂ ಈಗ ಸದ್ಯಕ್ಕೆ ಊಟ ಮಾಡ್ತೀನಿ ರೀ, ನಂಗಂತೂ ಹಸು ಆಗ್ಯದ. ನೋಡ್ರಿ ಉಸುಳಿ ಪಲ್ಯ, ಗಟ್ಟಿ ಮೊಸರು ಮತ್ತು ಬಿಸಿ ಜೋಳದ ರೊಟ್ಟಿ ಪ್ಲೇಟಿಗೆ ಹಾಕೊಂಡಿನಿ ರೀ. ಮೊಸರು ಉಸುಳಿ ಸಂಗಟ ಮೊಸರು ಇದ್ರೆ ಭಾರಿ ರುಚಿಯಾಗಿರ್ತದೆ ರೀ ಪಲ್ಯ, ಟೇಸ್ಟ್ ಅಂತೂ ಇನ್ನೂ ಮಸ್ತ್ನಾಗಿ. ಅದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕೊಂಡೀನಿ ರೀ. ಉಸುಳಿ ನೋಡ್ರಿ, ಮಿಕ್ಸ್ ಉಸುಳಿ ಅಂತಾರೆ ರೀ ನಾವು ಇವಕ್ಕೆ. ಮಿಕ್ಸ್ ಉಸುಳಿ ಪಲ್ಯ ಅಂತೂ ಸೂಪರ್ ನೋಡ್ರಿ. ಮಕ್ಳಿಗೆ ಕೊಟ್ರಂತೂ ಭಾಳ ಚಲೋ ರೀ ಇದು ಆರೋಗ್ಯಕ್ಕೂ. ನೋಡ್ರಿ ಊಟ ಮಾಡಿ ನಮ್ಮ ಗೋರಿಗೆ ಮತ್ತು ಎಮ್ಮಿಕರಿಗೆಲ್ಲ ಕಟ್ಲಕ್ಕೆ ಬಂದ್ರಿ. ಅದ ನಮ್ಮ ಪುಟ್ಲಕ್ಷ್ಮಿ ಅಂತೂ ತಂದು ಕಟ್ಟಲೇ ಆಗಿನ್ರಿ. ಯಾಕಂದ್ರೆ ಒಟ್ಟ ಮನೇಲಾಗಿದ್ರಿ ಅದು. ಎಲ್ಲರ ಗಿಡಕ್ಕಾದ್ರೆ ಕಟ್ದೇವು ಅಂತಂದ್ರೆ ಭೀ ಕಡ್ಕೊಂಡು ಬಂದ್ಬಿಡ್ಲಕತ್ರಿ ಮನೆಗೆ. ಅರ್ಸ್ಲ್ಯಾಕ ಒಂದು 2 ದಿವ್ಸ ಮನೆಗೆ ಕಟ್ಟಿ ಮೇವು ಹಾಕಿದ್ರಪ್ಪ ಆಯ್ತು ಅಂತ ಹೇಳಿ ಮನೆಗೆ ಕಟ್ಟಿ ಕಣಿಕೆ ಹಾಕ್ಬಿಟ್ಟಿನ್ರಿ. ಅದಕ್ಕೆ ತೊಗೊಂಬಂದಿಲ್ರಿ, ಅಡುಗೆ ಕಟ್ಟಿನ್ರಿ. ಇಲ್ಲೇ ಇಲ್ಲೇ ಹಿರಿ ಹೊಲ ದಂಡಿ ಕಟ್ಟಿನ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಹಿರಿ ತೋಟ ರೀ. ಈಗ ರೀ ಇಲ್ಲೇ ಹಿರಿಕಾಯಿ ಅವ ರೀ. ಹಿರಿಕಾಯಿ ದಂಡಿಗೆ ತಂದು ಕಟ್ಟಿನ್ರಿ. ಇಲ್ಲಿ ಒಂದು ಸ್ವಲ್ಪ ಹಸಿ ಮೇವು ಐತ್ರಿ. ಈಗ ಐತ್ರಿ ಇನ್ನು ಈಗೇನು ಮಳೆ ಬರಂಗಿಲ್ಲ ಏನಿಲ್ರಿ, ಬ್ಯಾಸ್ಗಿ ಇದ್ದಂಗೆ ಇರ್ತಲ್ರಿ. ಇನ್ನೇನು ಹುಲ್ಲ ಇರಲ್ರಿ, ಇನ್ನು ಒಣ್ಕೊಂತ ಬರ್ತರಿ ಹುಲ್ಲೆಲ್ಲ. ಸುಮ್ಮ ಅಲ್ಲೇ ಬಂದಾರಿಗೆ ಇದ್ದಲ್ಲಿ ಇದ್ದಲ್ಲಿ ಒಯ್ದು ಕಟ್ಟೋದು ನೋಡ್ರಿ. ಈಗ ಇಷ್ಟು ದಿನದ ಅಪ್ಲೆ ಹುಲ್ಲಂತೂ ಇರಲ್ರಿ. ಅದೇ ಒಂದು ಸ್ವಲ್ಪ ಒಣಗಿದ ಹುಲ್ಲು ಅದು ತಿಂತಾವ ಅಂತ ಹೇಳಿ ತಂದು ಕಟ್ಟದಂಗ್ರಿ ಈಗ. ಯಾಕಂದ್ರೆ ಬರೇ ಕಣಕಿ ಹಾಕಿದ್ರ ಚಲೋ ಅಲ್ರಿ. ಒಂದು ಸ್ವಲ್ಪ ಅದ್ರ ಬಾಯಿ ನಿಂತಾವು ಮೈದಿದ್ದ ಬೇರೆ, ನಾವು ತಂದು ಹಾಕಿದ ಕಣಕಿನ ಬೇರೆ. ಅರ್ಸ್ಲ್ಯಾಕ ಸ್ವಲ್ಪ ಎಷ್ಟು ತಿಂದೋಡ್ತಿಲ್ಲ ಅಂತ ಹೇಳಿ ತಂದು ಕಟ್ಬಿಟ್ಟಿನ್ರಿ. ಈಗ ಮನೆಗೆ ಹೋಗಿ ಬಟ್ಟೆ ಒಗಿಬೇಕ್ರಿ. ಸಮೃದ್ಧಿ ಅಂತೂ ಮನ್ಕೊಂಡಾಳಲ್ರಿ. ಮತ್ತು ಎದ್ದಳು ಅಂದ್ರೆ ನೋಡ್ಬೇಕ್ರಿ. ಎದ್ದಳು ಅಂದ್ರೆ ಒಂದು ಸ್ವಲ್ಪ ನಿಂತು ಒಗಿತೀನಿ ರೀ. ಎದ್ದಿಲ್ಲಪ್ಪ ಅಂತಂದ್ರೆ ಬಟ್ಟೆ ಇಟ್ಟು ಒಗ್ದು ಹಾಕ್ಬಿಡ್ತೀನಿ ರೀ. ಯಾಕಂದ್ರೆ ಮಾಡ ಮಾಡಾನೇ ಅಲಕತ್ತರಿ ನೋಡ್ರಿ, ಕಾಣಿಸ್ತಿರ್ಬೋದು ರೀ ಮಾಡ ಎಷ್ಟಾಗ್ಯದಂತ. ಅದಕ್ಕೆ ಮತ್ತೆ ಮಳೆ ಅದು ಬಂತಂದ್ರೆ ಎಲ್ರಿ ಬಟ್ಟೆ ಒಗ್ದು ಹಾಕ್ಬೇಕಲ್ಲತ್ತೀನಿ. ನೋಡ್ತೀನಿ ರೀ. ಸಮೃದ್ಧಿ ಎದ್ದಿಲ್ಲ ಅಂದ್ರೆ ಒಗ್ಯಂಗಿಲ್ಲ, ಇಲ್ರ ಒಗ್ದು ಹಾಕ್ತೀನಿ ರೀ. ಯಜಮಾನ್ರ ಅಂತಂದ್ರೆ ಒಂದು ಸ್ವಲ್ಪ ಬಿತ್ಲಿಕ್ಕೆ ನಡ್ದಾರ್ರಿ.
ಅಂದ್ರೆ ನಾವು ಮಾಡಿದ ಹೊಲದಾಗ ಒಂದು ಸ್ವಲ್ಪ ತೊಗರಿ ಎಲ್ಲ ಹೋಗಿದಲ್ಲಿ ಈಗ ಬಿತ್ತಕ್ಕೆ ನಡ್ದಾರ್ರಿ. ಕುಸ್ಬಿ ಬಿತ್ತಾರತ್ರಿ, ಹೋಲ್ಕತ್ತಾರ್ರಿ ಅವರು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ರೆಡಿ ಮಾಡೀನ್ರಿ. ಈಗ ಬಟ್ಟೆ ಉಕ್ಕೊಂಬಂದ್ರಿ, ಬಟ್ಟೆ ಉಕ್ಕೊಂಬಂದ ರೆಡಿ ಮಾಡೀನ್ರಿ. ಅದೊಂದು ಕೈಯಿಂದ ಕೈಕಟ್ಟ ಎಲ್ಲಿ ಕಳ್ಕೊಂಡೇನ್ರಿ, ಕೈಕಟ್ಟ ಸಿಗಲಾಗ್ಯದ್ರಿ. ಒಂದೇ ಕೈಕಟ್ಟದ ರೀ. ಈಚ್ ಕಡ್ದ ಒಂದು ಉಣಿ ಕಡೆ ಭೀ ಹೋಗ್ಯದ್ರಿ. ಕಲ್ಬುರ್ಗಿ ಹೋದಾಗ ತರ್ಬೇಕ್ರಿ ಅವ. ಉಣಿ ಕಡೆ ಅವೆಲ್ಲ ಹೋಗ್ಬಿಟ್ಟವ. ಇಲ್ಲವ ಸಮೃದ್ಧಿ, ಹಾಯ್ ಮಾಡವ, ಹಾಯ್ ಮಾಡು. ಈ ಕಡೆ ನೋಡುಗ ಸಮೃದ್ಧಿ, ಹಾಯ್ ಮಾಡು, ಮಾಡು ಪಾಟ್ನೆ. ನೀನು ಹೆಂಗೆ ಮಾಡಿದ್ ಮಾಡುವಂಗ. ಹಾಯ್ ಹಾಯ್ ಓಕ್ ಹಾಯ್ ಮಾಡು. ಮಾಡಲ್ಲ ಮಾಡಲ್ಲ. ಆ ಪೌಡರ್ ಡಬ್ಬಿ ಕೈಯಾಗ ಕೊಟ್ಬಿಡ್ಬೇಕ್ರಿ ಆಕಿಗೆ ಆಟ ಆಡ್ಲಾಕ. ಭಾಳ ಚಲೋ ರೀ ಆಕಿಗೆ. ಹೌದ್ಲವ? ಹ್ಞೂ ಹ್ಞೂ ಅಂತಾಳೆ ನೋಡ್ರಿ. ಪೌಡರ್ ಡಬ್ಬಿ ತೆಗಿ, ತೆಗಿ ಡಬ್ಬಿ, ಅದು ಈ ಡಬ್ಬಿ ತೆಗಿ. ಏ ನೋಡ್ರಿ, ತೆಗೆದ್ರೆ ಸಾಕು ಅಳ್ತಾಳ. ಆ ಸಮೃದ್ಧಿ, ಅಕ್ಕ, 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 ಅಕ್ಕ. ಹೊಸ ಬಟ್ಟೆ ಉಟ್ಕೊಂಡಿದ್ದೇನೆ ಇವತ್ತು ನೀ? ಏನು ಹಳೆ ಬಟ್ಟಿವ?
ಅಳಿವ.
ಹಳಿವ್ಯಾವ?
ಹಸಿಯಾಕತ್ತ.
ಹಾ ಸಮೃದ್ಧಿ, ಅಕ್ಕ ಅಕ್ಕ ಅಕ್ಕ, ಹಾಯ್ ಮಾಡು, ಪಟ್ನೆ ಮಾಡು, ಪಟ್ನೆ ಮಾಡು. ಹ್ಞೂ, ಹಾಯ್ ಏನು, ಹಾಯ್ ಏನು ಅನು. ಹಾಂ ಹಾಂ ಅಯ್ಯಯ್ಯ, ಈಗ ಇಲ್ಲಿ ಬರ್ಬೇಕನ್ನಕ್ರಿ ಈಕಿ ತಳಗ್ ಬಿಡ್ರಿ ಅಂತ ಆಡ್ರಿ.
ಅಡ್ಡ.
ಹಿಡ್ಕೊಂಡು ಎತ್ಕೊಂಡು ಕೂತಾಳ್ರಿ ಅವ. ಅದ್ರ ಸಲ್ಯಾಕ ನೋಡ್ರಿ ಹೆಂಗೆ ಮಾಡ್ತಾಳೆ. ಸಮೃದ್ಧಿ, ಅಣ್ಣ ಇಲ್ಲಿ ಹೋಗ್ಯಾನ? ಸಾಲಿ ಹೋಗ್ಯಾನ? ಸಮು ಬಂದ್ ನೋಡ್ರಿ, ಸಮು ಸಮು ಬಂದ. ಚೆನ್ನಮ್ಮಕ್ ಬಂದ್ ಹುಡುಗ. ನಿಮ್ಮ ಅಕ್ಕ ಇಲ್ಲ ಚೆನ್ನಮ್ಮ?
ಚೆನ್ನಮ್ಮ.
ಚೆನ್ನಮ್ಮಕ್ಕೂನು.
ಚೆನ್ನು.
ಚೆನ್ನಮ್ಮಕ್ಕ.
ಹ್ಞೂ ಬಂದವು ಬಾ ಒಯ್ ಬಾ.
ಹ್ಞೂ ಇಲ್ಲ. ಸಮೃದ್ಧಿ ಆಟ ಆಡ್ಕತ್ತಾಳ್ರಿ ಇಲ್ಲೇ. ಜಾಪಳಕಾಯಿ ನೋಡ್ರಿ ಇದು. ಹೆಂಗೆ ಮುಂದಕ್ಕೆ ತೋತ್ನಿ ಅಂದ್ರೆ ಹಂಗೆ ಬಂದು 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 ತಗೊಲ್ಕತ್ತಾಳ್ರಿ. ಸಮೃದ್ಧಿ, ಜಾಪಳಕಾಯಿ ತೊಗೊಂಡ್ರಿ ತಿಂತೀರೇನು? ಹಣ್ಣು ತಿಂತೀರಿ? ಹಾಂ ಓ ತಿಂತೀರಿ? ಹಾಂ ಬಿಸಿಲು ಒಂದು ಭಾಳ ಒಂದು ನೋಡ್ರಿ ಇಲ್ಲಿ. ನಾನು ಇಲ್ಲಾಗಲ್ಲ ಇವತ್ತು ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರ ಮಗಳು ಬರ್ತಡೇ ಅಂತ್ರಿ ಇವತ್ತು. ಅವ್ರ ಮಗಳ ಹೆಸರು ಬಂದುಬಿಟ್ಟು ಸಾಹಿರಿ ಅಂತೇಳಿ. ಸಾಹಿರಿ ಪುಟ್ಟ, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಫ್ರೆಂಡ್ಸ್, ಈಗ ಕಮೆಂಟ್ ಅಂತೂ ಒಂದು 8 ದಿವಸದಿಂದ ಐತ್ರಿ, ಒಂದೇ ಕಮೆಂಟ್ ರೀ. ನೀವು ಎಷ್ಟು, ನಿಮ್ಮ ಎಜುಕೇಷನ್ ಎಷ್ಟು ಮತ್ತು ನಿಮ್ಮ ಯಜಮಾನ್ರ ಎಜುಕೇಷನ್ ಎಷ್ಟಾಗ್ಯದಕ್ಕ, ಅವ್ರು ಎಷ್ಟು ಸಾಲಿ ಕಲ್ತಾರ, ನೀವು ಎಷ್ಟು ಸಾಲಿ ಕಲ್ತಾರ ಅಂತ ಪ್ರತಿಯೊಂದು ಕಮೆಂಟು ಈಗ ಅದ್ರಲ್ಲಿಂದ ಹೊಂಟ್ಸ್ಲೇಕ ನಾನು ಇವತ್ತಿನ ವಿಡಿಯೋ ಸಹ ಅದ್ರ ಬಗ್ಗೆನೇ ಮಾಡ್ಬೇಕಾಗ್ಯದ್ರಿ. ಯಾಕಂತಂದ್ರೆ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಹಾಕಿದ್ರು ಭೀ ಒಬ್ರಿಗೆ ಅಷ್ಟ ತಲುಪ್ತದ, ಮತ್ತು ಅದೇ ಕಮೆಂಟ್ ಜಾಸ್ತಿ ಆಗ್ಯಾವಲ್ರಿ. ನೀವು ಕೇಳ್ತಿರ್ತೀರಿ ಎಷ್ಟು ಅಣ್ಣ ಸಾಲಿ ಎಷ್ಟು ಕಲ್ತಾರ ಮತ್ತು ನೀವು ಎಷ್ಟು ಕಲ್ತಿರಕ್ಕ ಅಂತೇಳಿ. ನಾನು ಕಮೆಂಟ್ ಒಳಗೂ ರಿಪ್ಲೈ ಕೊಟ್ಟೀನಿ ರೀ. ಆದರೂ ಕೂಡ ವಿಡಿಯೋ ಮುಖಾಂತರ ಆದ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಅಂತ ಹೇಳಿ ಇವತ್ತು ನಮ್ದು ಎಜುಕೇಷನ್ ಮತ್ತು ಯಜಮಾನ್ರ ಎಜುಕೇಷನ್, ಯಜಮಾನ್ರು ಎಲ್ಲಿವರೆಗೂ ಮುಗಿಸ್ಯಾರ, ಸಾಲಿ ಎಷ್ಟು ಸಾಲಿ ಕಲ್ತಾರ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಯಜಮಾನ್ರು ನೀವು ಇರ್ರಿ ಅಂತಂದ್ರಿ, ಅವ್ರಿಗೆ ನೀವು ಇರ್ರಿ ನಿಮ್ಗೆ ಕೇಳಕತ್ತಾರ, ನೀವು ಎಷ್ಟು ಸಾಲಿ ಕಲ್ತ್ರಿ ಹೇಳಕತ್ರಿ ಅಂತಂದ್ರಿ. ಆದ್ರೆ ಅವ್ರು ಹೊಲ್ದಂದು ಕೆಲಸ ಐತ್ರಿ, ಅದಕ್ಕೆ ಹೊಲಕ್ಕೆ ಕಲ್ಬ್ರು ಹೋಗ್ಯಾರ. ಅವ್ರಿಗೆ ಹೊಲ್ದಾಗ ಒಂದು ಸ್ವಲ್ಪ ಪೈಪ್ ಅವು ಬೇಕಾಗ್ಯಾವ್ರಿ. ಅದ್ರ ಸಲ್ಯಾಕ ಪೈಪ್ ಅವು ತರ್ಲಕ್ಕಂತೇಳಿ ಹೋದ್ರಿ ಅವರು. ನೀನೇ ಹೇಳಣ ಹೇಳ ಅಂತೇಳಿ ಬಿಟ್ಟು ಹೋದ್ರಿ. ನೀವು ಇರ್ರಿ ನೀವು ಹೇಳಕತ್ರಿ ಅಂತಂದ್ರೆ ಈಗ ನಂದು ಕೆಲಸದ ನಾನು ಹೋಗ್ತೀನಿ ಅಂತೇಳಿ ಹೋದ್ರಿ ಅವ್ರು. ನಮ್ಮ ಯಜಮಾನ್ರು ಎಷ್ಟು ಸಾಲಿ ಕಲ್ತಾರ, ನಾನು ಎಷ್ಟು ಕಲ್ತೀನಿ ಅಂಥೇಳಿ ಅನ್ನೋದು ಪ್ರತಿಯೊಂದು ಇವತ್ತಿನ ಶೇರ್ ಮಾಡ್ಕೋತೀನಿ ರೀ. ನಾನು ಕಲ್ತಿರೋದು ನಾನು ಹೋದ ವರ್ಷದ ವಿಡಿಯೋದೊಳಗೆ ಒಂದು ಸರ್ತಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಆದ್ರೆ ಈಗ ನಮ್ಮ ಯಜಮಾನ್ರದ್ದು ಮೇನ್ ರೀ. ಯಾಕಂದ್ರೆ ಯಜಮಾನ್ರ ಬಗ್ಗೆದಾಗ ಭಾಳ ಕಮೆಂಟ್ ಹೊಂಟದ್ರಿ. ಕಮೆಂಟ್ ಮಾಡಿ ಕೇಳಕತ್ತೀರಿ, ಅಕ್ಕ ಎಷ್ಟು ಕಲ್ತಾರ್ರಿ ಎಜುಕೇಷನ, ಅಣ್ಣ ಏನು ಮಾಡ್ತಾರ, ಏನು ಕೆಲಸ ಮಾಡ್ತಾರೆ, ಎಜುಕೇಷನ್ ಎಷ್ಟು ಅವ್ರದ್ದು ಅಂಥೇಳಿ. ಈಗ ಅದನ್ನು ಶೇರ್ ಮಾಡ್ಕೊಳ್ಳೋದ್ರಿ. ಈಗ ನಾನು ಅಂತಂದ್ರೆ ನಾನು ಕಲ್ತಿರೋದು ಎಷ್ಟಪ್ಪ, ನಾನು ಓದಿರೋದು ಅಂತಂದ್ರೆ ರೀ ಬರೀ 2ನೇ ಕ್ಲಾಸ್ ರೀ. 2ನೇ ಕ್ಲಾಸ್ ಮೇಲೆ ನಾನು ಒಂದು ದಿವ್ಸನೂ ಹೋಗಿಲ್ಲ ರೀ. 2ನೇ ಕ್ಲಾಸ್ನು ಪೂರ್ತಿ ಕಂಪ್ಲೀಟ್ ಮಾಡಿಲ್ಲ ರೀ ನಾನು. ಒಂದನೇ ಕ್ಲಾಸ್ ಮುಗಿಸಿ 2ನೇ ಕ್ಲಾಸಿಗೆ ಹೋಗ್ಬೇಕಾದ್ರೆ ನಾನು ಸಾಲಿ ಬಿಟ್ಟಿರೋದ್ರಿ. ನಾನು ಕಲ್ತಿರೋದಿಲ್ಲ, ಬರೀ 2ನೇ ಕ್ಲಾಸ್ ಅಷ್ಟೇ ಕಲ್ತೀನಿ ರೀ. ಇನ್ನು ಯಜಮಾನ್ರು ಎಷ್ಟು ಕಲ್ತಾರಂತೀರಿ ಅಂತ ಹೇಳಿನೂ ನಾನು ಈಗ ಹೇಳ್ತೀನಿ ರೀ. ಯಜಮಾನ್ರ ಏನು ಕೆಲಸ ಮಾಡ್ತಾರೆ ಅಂತ ಕೇಳ್ತಿದ್ರಿ. ಏನು ಕೆಲಸ ಅಂತಂದ್ರೆ ಅವರ ಹೊಲ ಅಂದರೆ ಈಗ ನಾವು ಎಲ್ಲ ಹೊಲಗಳ ಪಾಲಿಗೆ ಮಾಡ್ತೇವಲ್ಲ ರೀ, ಎಲ್ಲ ಬೇರೆ ಹೊಲಗಳು ಎಲ್ಲ ಹೊಲದ ಕೆಲಸನೂ ಯಜಮಾನ್ರ ನೋಡ್ಕೋತಾರೆ ರೀ ಅವರೊಬ್ರ. ಹೊಲ್ದಾಗ ಏನು ಕೆಲಸ ಬಂದರೂ ನೋಡ್ಕೊಳ್ಳೋದು ಅವ್ರ, ಟ್ಯಾಕ್ಟ್ರಿ ನೋಡ್ಕೋತಾರೆ, ಹೊಲದ ಕೆಲಸ ನೋಡ್ಕೊತಾರೆ, ಎಲ್ಲ ಕೆಲಸನೂ ಯಜಮಾನ್ರ ನೋಡ್ಕೋತಾರೆ ರೀ. ಯಜಮಾನ್ರ ಎಜುಕೇಷನ್ ಏನು, ಯಜಮಾನ್ರು ಎಲ್ಲಿವರೆಗೂ ಸಾಲಿ ಕಲ್ತಾರ, ಈಗ ಏನು ಕೆಲಸ ಮಾಡ್ತಾರ ಅಂತ ಹೇಳಿದ್ರೇನು, ಆದ್ರೆ ಸಾಲಿ ಕಲ್ತು ಬಿಟ್ಟ ಈಗ ಕೆಲಸ ಮಾಡಕತ್ತಾರ ಅಥವಾ ಸಾಲಿ ಎಷ್ಟು ಕಲ್ತಾರ ಅನ್ನೋದನ್ನ ಹೇಳಮಂತ್ರಿ. ಸಾಲಿ ಅಂತಂದ್ರೆ ರೀ ಅವರ ಸಾಲಿ ಯಜಮಾನ್ರು ಭೀ ಕಲ್ತಿಲ್ರಿ, ನಾನು ಕಲ್ತಿಲ್ರಿ. ನಾನು ಕಲ್ತಿರೋದು ಬರೀ 1ನೇ ಕ್ಲಾಸ್ ಅಂತಾನೆ ಹೇಳ್ಬೋದು ರೀ. ಯಾಕಂದ್ರೆ 2ನೇ ಕ್ಲಾಸಿಗೆ ಹೋಗ್ತಾನೆ ಬಿಟ್ಬಿಟ್ಟಿನಿ ರೀ. ಯಜಮಾನ್ರು ಭೀ ಸಾಲಿ ಕಲ್ತಿರಿ, ಅವರು ಇಲ್ರಿ, ಅವರು ಅಷ್ಟೇ ರೀ, ಅವ್ರೂ ಸಾಲಿ ಕಲ್ತಿಲ್ರಿ. ಅವರಿಗೂ ಅಷ್ಟೇ ರೀ, ಅವ್ರ ಹೆಸ್ರು ಅದೆಲ್ಲ ಬರೀತಾರೆ ರೀ. ಆದ್ರೆ ಸಾಲಿ ಕಲ್ತಿರೋರ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಹುಷಾರ ರೀ ಅವರು. ಸಾಲಿ ಕಲ್ತವ್ರು ಭೀ ಕಮ್ಮಿ ಅಂತಲೇ ಹೇಳ್ಬೋದು ರೀ. ಆದ್ರೆ ಅಷ್ಟು ಹುಷಾರದಾರ ಎಲ್ಲ ರೀತಿಲೂ. ಈಗ ಟ್ಯಾಕ್ಟ್ರಿ ಒಳಗಾಗಿರ್ಬೋದು, ಹೊಲ ಮನೆ ಒಳಗಾಗಿರ್ಬೋದು, ಪ್ರತಿಯೊಂದ್ರದಾಗೂ ಭಾಳ ಹುಷಾರ ರೀ ಅವ್ರು. ಸಾಲಿ ಕಲ್ತವ್ರು ಭೀ ಅವ್ರ ಏನಿಲ್ಲ ಅಂತಂದ್ರೆ ಅವ್ರಿಗೆ ಯಾರಾದರೂ 10ನೇ ಸಾಲಿ ಕಲ್ತಾರೇನೋ ಅಂತ ಅನ್ಬೇಕ್ರಿ, ಆ ರೀತಿ ಅದಾರ ರೀ ಅವ್ರು. ಈ ಯಾವ ಸಾಲಿ ಕಲ್ತವ್ರಿಗೂ ಏನು ಕಮ್ಮಿ ಇಲ್ರಿ ಅವರು. ಸಾಲಿ ಕಲೀಲಿಕ್ಕೆ ಅಂತಂದ್ರೆ ಭೀ ಅವ್ರಿಗಿಂತ ಒಂದು ಕೈ ಮೇಲೆ ಅರ ರೀ. ಅವರು ಕೂಡ ಸಾಲಿ ಕಲ್ತಿಲ್ರಿ, ನಾನು ಕೂಡ ಸಾಲಿ ಕಲ್ತಿಲ್ರಿ. ನಾನು ಕಲ್ತಿರೋದು ಇಷ್ಟೇ ರೀ. ಯಜಮಾನ್ರು ಅವ್ರ 1ನೇ 2ನೇ ಕ್ಲಾಸರೇ ಹೋಗ್ಯಾರೋ ಏನೋ ಇಲ್ಲೋ ಗೊತ್ತಿಲ್ರಿ, ಆದ್ರೆ ಅವರು ಸಾಲಿ ಕಲ್ತಿಲ್ರಿ. ಹೊಲ್ದನ್ ಕೆಲಸನ ನೋಡ್ರಿ ಅವ್ರದ್ದು, ನಂದು ಹೊಲ್ದನ್ ಕೆಲಸನ ರೀ. ಆಕಮ್ಮ ಬಾಬಾ ಸಮೃದ್ಧಿ ಅಳ್ಳು ಕೂತಾಳ್ರಿ ಯಾಕೋ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋಸ್ದೊಳಗೆ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂತೀನಿ ರೀ.